Hey everyone, you're watching News Insights.
ಗೋಷ್ಠಿಗೆ ಆಗಮಿಸಿದ್ದೀರ. ಯಾರು ರಾಜಕೀಯ ವ್ಯಕ್ತಿಗಳು, ಈಗ ನಮ್ಮ ಸಂಘಟನೆ ಅವ್ರು ನಾವು ಎಂಟ್ರಿ ಆದ್ಮೇಲೆ ಯಾವ ರಾಜಕಾರಣಿಗಳು ಬರಲ್ಲ. ಆದ್ರೆ ದುಡ್ಡಿರೋಂಥ ವ್ಯಕ್ತಿಗಳು ಇಂಥ ಬಡವರ ಮೇಲೆ ದೌರ್ಜನ್ಯ ಮಾಡೋದು. ಹೇಳಿ, ಇದಕ್ಕೆ ಸಂಬಂಧಪಟ್ಟಂಗೆ.
ದಯವಿಟ್ಟು ಈ ಒಂದು ಮಾತನ್ನ ದಯವಿಟ್ಟು ಕೇಳಿ ಕೇಳಿ ಸ್ವಾಮಿ, ನಾನು ಹೇಳೋದನ್ನ. ನನಗೆ ಎಪ್ಪತ್ನಾಲ್ಕು ವರ್ಷ ಆಗಿದೆ ಈಗ. ನಾವು ಕಡು ಬಡವರಾಗ ಬೆಂಗಳೂರು ಪೂರ್ವ ತಾಲೂಕು ಕೊತ್ತೂರು ಹೋಬಳಿ ಮುನ್ನೇಕೊಳಲು ಗ್ರಾಮದಲ್ಲಿ ಇರುವ ಮೂವತ್ತ ಏಳು ಸರ್ವೆ ನಂಬರ್ನಲ್ಲಿ ನಾವು ಆವಾಗಲೇ ಕಡು ಬಡವರು. ಈಗ ಕಣ್ಣಲ್ಲಿ ರಕ್ತ ಬರುತ್ತೆ ಸ್ವಾಮಿ, ಆ ಥರ ನಮ್ಮ ಹೊಟ್ಟೆ ಉರಿಯುತ್ತದೆ. ನಮ್ಮ ಉರುಳಿ ಸೆಲ್ಲಿದ್ದು ಆ ಜಮೀನಲ್ಲಿ ಉರುಳಿ ಸೆಲ್ಬಿಟ್ಟು ನಾವೆಲ್ಲ ಹೋಗಿ ಆ ಹುರುಳಿಕಾಯಿ ಕೀಳೋ ಹೊತ್ತಿಗೆ ಈ ರಬಡಿ ಜಾಮ್ಗಳು ಬಿಟ್ಟು ಸ್ವಾಮಿ. ಆವತ್ತು ನಾವು ದಡ್ರು, ನಮ್ಗೆ ಯಾವುದು ಗೊತ್ತಿರಲಿಲ್ಲ, ಓದ್ ಬರೋ ಕೂಡ ಏನು ಅಷ್ಟಿಲ್ಲ. ಅದಕ್ಕೋಸ್ಕರ ನಾವು ಓಡ್ಬಿಟ್ವಿ. ಸುಮಾರು ಐದು ಗಂಟೆವರೆಗೆ ಅಲ್ಲಿ ಪಕ್ಕದಲ್ಲಿ ಕಾದು ನಾವು ಹತ್ಕೊಂಡು ಊಟ ಇದ್ರೆ ಒಪ್ಪಿದ್ದಾರೆ. ನಮ್ಮ ಜಮೀನು ಈ ಥರ ಮಾಡಿಬಿಟ್ರೆ ಅನುಕೂಲ ಮಾಡಿಬಿಟ್ರೆ ನಮ್ಮ ಮಕ್ಕಳು ಮರಿಗಳು ಹೆಂಗೆ ಬದುಕೋದು ಅಂದ್ಬಿಟ್ಟು ನಾವು ಮತ್ತೆ ತಿರ್ಗಾ ಬರ್ಸಕ್ಕೆ ಓಡಿಸ್ಕೊಂಡು ಬಂದ ಸ್ವಾಮಿ. ಸುಮಾರು ಮುನ್ನೇಕೊಳಲ್ಗೆ ನಮ್ಮ ಜಮೀನಿಗೆ ಬಂದ್ಬಿಟ್ಟು ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಅದು ಗೌರ್ಮೆಂಟು ಸರ್ಕಾರ ಕೊಟ್ಟಿದ್ದು ನಮಗೆ. ಅದರಲ್ಲಿ ಏನೋ ಮಕ್ಕಳು ಬದುಕಲಿ, ಮಕ್ಕಳು ಮುಂದೆ ವರ್ಷ ಅಂದ್ಬಿಟ್ಟು ನಾವು ಬೇರೆ ಸಮಯ ಅವರು ರೌಡಿಗಳು ಬರೋಷ್ಟಕ್ಕೆ ನಾವು ಭಯ ಬಿದ್ದು ಓಡ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಆಮೇಲೆ ತಿರ್ಗಿ ಮೂರು ದಿವಸ ಬರೋದಕ್ಕೆ ಎಲ್ಲ ಏಯ್ ಹೊಡ್ರ ಮಾಸಕ ಐಪಕ್ಷ ಏನು ಮಚ್ಚೇಳಿದ್ರೆ ಅಂದ್ಬಿಟ್ಟು ಒಂದು ಇಬ್ಬರು ಮೂರು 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 ಎಕರೆ ಬರ್ದು ಕೊಟ್ಬಿಟ್ಟ ಅವನು ಸತ್ತೋಗ್ಬಿಟ್ಟ. ಈಗ ಆ ಮುಕ್ಕಾಲು ಎಕರೆ ಮಾತ್ರ ನಮ್ಮ ಜಮೀನು ಫಸ್ಟ್ ಎಲ್ಲಪ್ಪ ಎಲ್ಲಪ್ಪ ಅಂತ ನಮ್ಮ ತಂದೆಯವ್ರದ್ದು ಫಸ್ಟು ಒಂದೇ ಸರ್ವೆ ನಂಬರ್ನಲ್ಲಿ ಒಂದೇದು. ಅದ್ರ ಪಕ್ಕದಲ್ಲೇ ಕರಾಬಿ ಅಂತ ಮುಕ್ಕಾಲು ಎಕರೆ ಬಿಟ್ಟಿಲ್ಲ, ಅದು ಕೂಡ ಗುಳುಕ್ ಮಾಡ್ಕೊಂಡ್ಬಿಟ್ರು ಸ್ವಾಮಿ ಅವರೇ. ನಾವು ಅವಾಗ ಇವಾಗಲೂ ಅಷ್ಟೇ ಹೋಗೋದಕ್ಕೆ ಭಯ ಬೀಳ್ತೀವಿ. ರೌಡಿ ಜನ ಇವಾಗ ಮಡಗಿದ್ದಾರೆ ಸ್ವಾಮಿ, ಅದ್ರ ಪಕ್ಕದಲ್ಲಿ ಮನೆ ಪಕ್ಕದಲ್ಲಿ ಅವರಿಗೇ ಒಂದು ರೂಮ್ ಕೊಟ್ಬಿಟ್ಟಿದ್ದಾರೆ. ಹೋಗೋದಕ್ಕೆ ಭಯ ಬೀಳ್ತೀವಿ ಸ್ವಾಮಿ. ದಯವಿಟ್ಟು ಇದು ನಮಗೆ ನೀವೆಲ್ಲ ದಯವಿಟ್ಟು ನಮಗೆ ಕಡು ಬಡವರಾಗಿದ್ದಕ್ಕೆ ನಮ್ಮ ಹೆಚ್ಚಿಗೆ ಸರ್ಕಾರ ಇವಾಗ ನಮ್ಮ ಕಡೆ ಮಾಡಿಸ್ಕೊಡಂಗೆ ಸ್ವಾಮಿ.
ಸುಬ್ಬಣ್ಣ ಸುಬ್ಬಣ್ಣ ಗ್ರಾಂಟ್ದಾರರು, ಗ್ರಾಂಟ್ದಾರರ ಮಕ್ಕಳು ಇವರೇ. ವಾರಸ್ ಜಮೀನ್ ಸರ್ ಹೈಕೋರ್ಟ್ ಅಲ್ಲಿ ಐವತ್ತು ವರ್ಷಗಳ ಕಾಲ ನಡೆದು ಹೈಕೋರ್ಟ್ ಅಂತ ಆದೇಶ ಆಗೈತಿ, ಯಾರು ಮಂಜೂರುದಾರರಿದ್ದಾರೋ ಅವ್ರಿಗೆ ಮಾಡ್ಕೊಡ್ಬೇಕು ಅಂತ. ಆದೇಶ ಆದ ಮೇಲೆ ಎ ಸಿ ಅವರು ಕೋಟಿ ಕೋಟ್ಯಾಂತರ ರೂಪಾಯಿ ದುಡ್ಡು, ಆ ಕಾಲದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡಿಗೆ ಶಾಮೀಲಾಗಿ ಎಲ್ಲ ರೈತರಿಗೂ ಮೋಸ ಮಾಡಿ ಇನ್ನೊಬ್ಬರ ಹೆಸರು ಖಾತೆ ಮಾಡಿಕೊಟ್ಟರು. ಈಗ ಪಿ ಟಿ ಸಿ ಎಲ್ ಮತ್ತೆ ಮಕ್ಕಳಿಗೆ, ಭೂಮ್ ರೆಡ್ಡಿ ಮತ್ತೆ ಮಕ್ಕಳಿಗೆ, ಚಂದ್ರಶೇಖರ್ ರೆಡ್ಡಿ, ರಾಮಕೃಷ್ಣ ರೆಡ್ಡಿ,
ಯಾರ ಹೆಸ್ರಿಗೆ ಖಾತೆ ಮಾಡಿಕೊಟ್ಟವ್ರೆ ಸರ್?
ಶಂಕರ್ ರೆಡ್ಡಿ.
ಶಂಕರ್ ರೆಡ್ಡಿ, ಈ ಮೂರು ಜನಕ್ಕೆ ಮಾಡ್ಕೊಟ್ಟು.